ಪೋಲಿಸ್ ಅಂದ್ರೆ ಭಯ ಅಲ್ಲ, ಅದು ಭರವಸೆ. ಚಿಕ್ಕಮಗಳೂರು ಗ್ರಾಮಾಂತರ ಠಾಣಾ ಪಿಎಸ್ಐ ಹಾಗೂ ಸಿಬ್ಬಂದಿಗಳಿಗೆ ಶ್ಲಾಘನೀಯ. ಪೊಲೀಸರು ಎಲ್ಲದಕ್ಕೂ ಸೈ ಎನ್ನುವುದನ್ನು ಸರ್ಕಲ್ ಇನ್ಸ್ಪೆಕ್ಟರ್ ಸಚಿನ್ ಮತ್ತು ಸಿಬ್ಬಂದಿ ಜನ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗಿಯೂ ಮಾದರಿ ಕೆಲಸ ಮಾಡಿದ್ದು ನಿಮ್ಮ ಕಾರ್ಯ ಇತರರಿಗೆ ಆದರ್ಶವಾಗಿದೆ. ಪೊಲೀಸವರು ಕೆಟ್ಟವರು ಅನ್ನೋದಕ್ಕಿಂತ ಒಳ್ಳೆಯ ಮನಸ್ಸುಳ್ಳವರು ಇರ್ತಾರೆ. ಚಿಕ್ಕಮಗಳೂರು ಗ್ರಾಮಾಂತರ ಠಾಣಾ ಪೊಲೀಸ್ ವ್ಯಾಪ್ತಿಯಲ್ಲಿ ಬರುವಂತಹ ಮುಳ್ಳಯ್ಯನಗಿರಿ ಕ್ರಾಸ್ ನಂತರ ರಸ್ತೆಯ ಮೇಲೆ ಬಿದ್ದಿದಂಥ ಕಲ್ಲುಗಳನ್ನು ಪೊಲೀಸ್ ನಿರೀಕ್ಷಕರು, ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ಸಿಬ್ಬಂದಿಗಳು ತೆರವುಗೊಳಿಸಿ ವಾಹನಗಳ ಸುರಕ್ಷಿತ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಕೈ ಜಾಗ್ರತೆ, ಮೇಲೆ ಜಾಗ್ರತೆ. ಇಟ್ಕೊಳ್ಳೋಣ. ಆ ಕಡೆ, ಆ ಕಡೆ ಬಾ.
ಕಾಲಿಗೆ ಬೀಳುತ್ತೆ.
ಹಾಗೆ.